ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಸ್ವಾಗತವನ್ನು ಕೋರ್ತೇವೆ. ಮತ್ತು ಚಾಮರಾಜನಗರ ಜಿಲ್ಲಾ ಉಸ್ತುವಾರಿ ಸಚಿವರಾದಂತಹ ವೆಂಕಟೇಶ್ ಅವರನ್ನು ಕೂಡ ಈ ಒಂದು ಸಭೆಗೆ ನಾವು ಸ್ವಾಗತವನ್ನ ಕೋರುತ್ತೇವೆ. ಮತ್ತು
ಸೌಂಡ್ ಸಿಸ್ಟಮ್ನವರು ಸ್ಟೇಜ್ ಹಾಕಿರೋ ಲೈಟ್ನ ಮಾನ್ಯ ಮುಖ್ಯಮಂತ್ರಿಗಳ ಸೂಚನೆ ಮೇರೆಗೆ ಆಫ್ ಮಾಡ್ಬೇಕಂತೆ. ಈ- ಈ ವೇದಿಕೆಗೆ ಹಾಕಿರೋ ಲೈಟು ದಯವಿಟ್ಟು ಪ್ಲೀಸ್.
ಮತ್ತು ವರುಣಾ ಕ್ಷೇತ್ರದ ಜನಪ್ರಿಯ ಮಾಜಿ ಮುಖ್ಯಮಂತ್ರಿ, ಮಾಜಿ ಶಾಸಕರು ಹಾಗೂ ಕೆಡಿಪಿ ಸದಸ್ಯರಾದಂತಹ ಯತೀಂದ್ರ ಸಿದ್ದರಾಮಯ್ಯ ಅವರನ್ನು ಕೂಡ ಈ ಒಂದು ಸಭೆಗೆ ಸ್ವಾಗತವನ್ನ ಬಯಸುತ್ತೇವೆ. ಕೊಳ್ಳೇಗಾಲ ಕ್ಷೇತ್ರದ ಮಾಜಿ ಜನಪ್ರಿಯ ಶಾಸಕ, ಹಾಲಿ ಶಾಸಕರು, ಲೋಕಸಭಾ ಸದಸ್ಯರಾಗಿ ಮತ್ತು ಶಾಸಕರಾಗಿ ಈ ಒಂದು ಭಾಗದಲ್ಲಿ ಒಳ್ಳೆಯ ಹೆಸರು ಮಾಡಿರ್ತಕ್ಕಂಥ ದಿವಂಗತ ಧ್ರುವನಾರಾಯಣರವರ ಪುತ್ರ ವಿಲ್ಸನ್ ಧ್ರುವನಾರಾಯಣರವರನ್ನು ಈ ಒಂದು ಸಭೆಗೆ ಸ್ವಾಗತವನ್ನು ಬಯಸುತ್ತೇವೆ. ಮತ್ತು ನಿಮ್ಮೆಲ್ಲರ ಕೇಂದ್ರ ಬಿಂದು ಈ ಒಂದು ಭಾಗದ ಕಾಂಗ್ರೆಸ್ ಅಭ್ಯರ್ಥಿಯಾದಂಥ ಯುವ ನಾಯಕ ಸುನೀಲ್ ಬೋಸ್ ರವರಿಗೂ ಈ ಒಂದು ಸಭೆಗೆ ಸ್ವಾಗತವನ್ನ ಕೋರುತ್ತೇವೆ. ವಿಧಾನ ಪರಿಷತ್ ಸದಸ್ಯರಾದಂಥ ತಿಮ್ಮಯ್ಯನವರು, ಇವರಿಗೂ ನಾವು ಹೃತ್ಪೂರ್ವಕ ಸ್ವಾಗತವನ್ನ ಬಯಸುತ್ತೇವೆ. ಮಹಿಳಾ ರಾಜ್ಯ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷರು ಮತ್ತು ಈ ಒಂದು ಕರ್ನಾಟಕ ರಾಜ್ಯದಲ್ಲಿ ಸರ್ಕಾರ ಮಾಡಿರ್ತಕ್ಕಂಥ ಗ್ಯಾರಂಟಿ ಕಾರ್ಡ್ ಇದರ ಉಪಾಧ್ಯಕ್ಷರಾದಂತಹ ಪುಷ್ಪ ಅಮರ್ನಾಥ್ ಅವರಿಗೂ ಕೂಡ ನಾವು ಸ್ವಾಗತವನ್ನು ಬಯಸುತ್ತೇವೆ. ಕೊಳ್ಳೇಗಾಲದ ಮಾಜಿ ಶಾಸಕರು ಜಿ ಎನ್ ನಂಜುಂಡಸ್ವಾಮಿರವರು, ಅವರು ಕೂಡ ನಾವು ಸ್ವಾಗತವನ್ನ ಬಯಸುತ್ತೇವೆ. ಮಾಜಿ ಮಂತ್ರಿಗಳು, ದಲಿತ ರಾಜಕಾರ ದಲಿತ ಪ್ರಮುಖ ರಾಜಕಾರಣಿಗಳು ಒಬ್ಬರಾದಂಥ ಕೋಟೆ ಶಿವಣ್ಣರವರು, ಅವರು ಕೂಡ ನಾವು ಸ್ವಾಗತವನ್ನ.
ಬಯಸುತ್ತೇವೆ. ಅವರಿಗೂ ಕೂಡ ನಾವು ಸ್ವಾಗತವನ್ನ ಕೋರುತ್ತೇವೆ. ಮಾಜಿ ಲೋಕಸಭಾ ಸದಸ್ಯರು ಕಾಲರಹಳ್ಳಿ ಶಿವಣ್ಣನವರು, ಅವರಿಗೂ ಕೂಡ ನಾವು ಈ ಒಂದು ಸಭೆಗೆ ಸ್ವಾಗತವನ್ನ ಕೋರ್ತೇವೆ. ಮಾಜಿ ಶಾಸಕರು ಆತ್ಮೀಯರಾದಂಥ ಕೆಳವಿ ಕೇಶವಮೂರ್ತಿಯವರವರು, ಅವರು ಕೂಡ ನಾವು ಸ್ವಾಗತವನ್ನ ಕೋರ್ತೇವೆ. ಅಬು ಮಹಮ್ಮದ್ ಸಿಲ್ಕ್ ಬೋರ್ಡ್ ಚೇರ್ಮನ್ ರವರು, ಅವರು ಕೂಡ ನಾವು ಸ್ವಾಗತವನ್ನ ಕೋರ್ತೇವೆ. ನರೇಂದ್ರರವರು, ಕಿರಣ್ ರವರು ಕಾಂಗ್ರೆಸ್ ಮುಖಂಡರು, ಅವರು ಕೂಡ ಸ್ವಾಗತವನ್ನ ಬಯಸುತ್ತಾ, ನಮ್ಮ ಈ ಚಾಮರಾಜನಗರದ ಚಾಮರಾಜನಗರ ಲೋಕಸಭಾ ಕ್ಷೇತ್ರದ ಉಸ್ತುವಾರಿಗಳಾದಂತಹ ನಮ್ಮ ಈ ಭಾಗದ ನಾಯಕ ಘಟಕದ ನಾಯಕರಾದಂತಹ ಎಸ್ ಸಿ ಬಸವರಾಜರವರು ಕೂಡ ನಾವು.
ಮಾಡಬೇಕು ಅಂತ ನಾನು ಕೇಳ್ಕೊಳ್ತೇನೆ.
ಈ ಸೌಂಡ್ ಸಿಸ್ಟಮ್ ಸ್ಟೇಜ್ ಅಲ್ಲಿರೋ ಮೈಕ್
ಚುನಾವಣೆ ನಡೀತಾ ಇದೆ. ಈ ಒಂದು ಚುನಾವಣೆಯಲ್ಲಿ ನಮ್ಮ ಪಕ್ಷದ ಅಧಿಕೃತ ಅಭ್ಯರ್ಥಿ ಆಗಿರುವಂತಹ ಸುನಿಲ್ ಬೋಸ್ ಅವರು ಈ ಪಕ್ಷದ ಈ ಕಾರ್ಯಕ್ರಮಕ್ಕೆ ಕೇಂದ್ರಬಿಂದು ಅವರ ಹೆಸರನ್ನ ಸ್ವಾಗತ ಮಾಡ್ಬೇಕಾದ್ರೆ ಬಿಟ್ಬಿಟ್ಟೆ, ಅವರು ಕೂಡ ಬಂದಿದ್ದಾರೆ, ಅವರು ಕೂಡ ವಂದನೆಗಳನ್ನ ನಾನು ತಿಳಿಸ್ತಾ ಇದ್ದೇನೆ. ಈಗ ನಿಮ್ಗೆ ಗೊತ್ತಿರೋ ಹಾಗೆ ಲೋಕಸಭಾ ಚುನಾವಣೆ ಬರ್ತಾ ಇದೆ. ಏಪ್ರಿಲ್ ಇಪ್ಪತ್ತಾರನೇ ತಾರೀಕು ನಮ್ಮ ಚಾಮರಾಜನಗರ ಲೋಕಸಭಾ ಕ್ಷೇತ್ರಕ್ಕೆ ಚುನಾವಣೆ ನಡೀತಾ ಇದೆ. ಈ ಒಂದು ಲೋಕಸಭಾ ಚುನಾವಣೆಯಲ್ಲಿ ಜನರು ಯಾರಿಗೆ ವೋಟ್ ಹಾಕ್ಬೇಕು ಅನ್ನೋದು ಈಗ ಪ್ರಶ್ನೆ ಇದೆ. ಆದ್ರೆ ಜನರು ಯಾಕೆ ಯಾರು ವೋಟ್ ಹಾಕ್ಬೇಕು ಅಂತ ಹೇಗೆ ಡಿಸೈಡ್ ಮಾಡ್ಬೇಕು, ಹೇಗೆ ತೀರ್ಮಾನ ಮಾಡ್ಬೇಕು? ಯಾರು ದೇಶಕ್ಕೆ ಹಿತ ಮಾಡಿದ್ದಾರೆ, ಯಾರು ಜನರ ಪರವಾಗಿ ಕೆಲಸ ಮಾಡಿದ್ದಾರೆ, ಯಾರು ಬಡವರು ಜನಸಾಮಾನ್ಯರ ಬದುಕನ್ನ ಹಸನೆಗೊಳಿಸೋದಕ್ಕೆ ಅವ್ರ ಬದುಕಿನ ಮಟ್ಟ ಸುಧಾರಿಸಕ್ಕೆ ಪ್ರಯತ್ನ ಪಟ್ಟಿದ್ದಾರೆ, ಅವ್ರಿಗೆ ವೋಟ್ ಹಾಕ್ಬೇಕು ಅನ್ನೋದು ಎಲ್ಲರ ಅಭಿಪ್ರಾಯ ಇರುತ್ತೆ. ಇವತ್ತು ಬಿಜೆಪಿ ಸರ್ಕಾರ ಕೇಂದ್ರದಲ್ಲಿ ಹತ್ತು ವರ್ಷಗಳಿಂದ ಅಧಿಕಾರ ನಡೆಸ್ತಾ ಇದೆ. ಈಗ ಮತ್ತೆ ನಾವು
ಈಗ ದಯಮಾಡಿ ಈ ತರ ಸಭೆಗಳು ಆಯ್ತು, ಹುನ್ನಾರ ಹಾಕಿದಾಗಿದೆ, ಸಮಯ ಇದೆ, ಸಮಯದ ಅಭಾವ.
ನಿಮ್ಮಲ್ಲಿ ಕಳಕಳಿಯ ಮನವಿ, ದಯಮಾಡಿ ಸಭೆ ಮುಗಿಯುವವರೆಗೂ ಕೂಡ ಕೂತ್ಕೊಳ್ಬೇಕು, ಎಲ್ಲರೂ ಭಾಷಣ ಕೇಳಬೇಕು. ನಾನು ಇರ್ತಕ್ಕಂಥ ಸಭೆಯಲ್ಲಿ ನಮ್ಮ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಎದ್ದು ಹೋದ್ರೆ ಏನ್ ಮೆಸೇಜ್ ಹೋಗುತ್ತೆ ಬೇರೆಯವ್ರಿಗೆ? ದಯಮಾಡಿ ಎಲ್ಲರೂ ಕೂಡ ಕೂತ್ಕೊಳ್ಬೇಕು ಅಂತೇಳಿ ನಿಮ್ಮಲ್ಲಿ ಮನವಿ.
ಕರ್ನಾಟಕ ಸರ್ಕಾರದ.
ವೇದಿಕೆ ಮೇಲಿರುವಂಥ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು, ಈ ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬ್ರೆ ಹಾಗೂ ಎಲ್ಲ ಗಣ್ಯರೇ, ಈ ದಿವಸ ಇದೇ ಇಪ್ಪತ್ತಾರನೇ ತಾರೀಕು ನಡೆಯುವ ಒಂದು ಲೋಕಸಭಾ ಚುನಾವಣೆಯ ವರುಣಾ ಕ್ಷೇತ್ರ ಕಾರ್ಯಕರ್ತರ ಸಭೆಯನ್ನು ನಮ್ಮ ಆತ್ಮೀಯ ಮಿತ್ರರಾದಂಥ ಯತೀಂದ್ರ ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ, ಅವರ ಅಧ್ಯಕ್ಷತೆಯಲ್ಲಿ ಸಭೆಯನ್ನು ಕರೆದಿರುವಂಥದ್ದು. ಈ ಬಾರಿ ಚಾಮರಾಜನಗರ ಲೋಕಸಭಾ ಮೀಸಲು ಕ್ಷೇತ್ರಕ್ಕೆ ನಮ್ಮ ಕಾಂಗ್ರೆಸ್ ಪಕ್ಷದ ವರಿಷ್ಠರು ಮತ್ತು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರು ನನಗೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಅವ್ರಿಗೆ ನಾನು ಈ ಸಭೆಯ ಮುಖಾಂತರ ಒಂದು ಧನ್ಯವಾದಗಳನ್ನ ತಿಳಿಸಕ್ಕೆ ಬಯಸ್ತೇನೆ. ಎಲ್ಲ ಕಾರ್ಯಕರ್ತ ಬಂಧುಗಳೇ, ಈ ವರುಣಾ ಕ್ಷೇತ್ರ ಹಿಂದೆ ನರಸೀಪುರ ಕ್ಷೇತ್ರದಿಂದ ಇದ್ದಂಥ ಸಂದರ್ಭದಲ್ಲಿ ನಮ್ಮ ತಂದೆಯವರು ಕೂಡ ತಾವೆಲ್ಲ ಬೆಂಬಲಿಸಿ ಬೆಳೆಸಿದ್ರಿ. ಹಾಗೇನೆ ನಮ್ಮ ಮಿತ್ರರಾದಂಥ ಯತೀಂದ್ರ ಸಿದ್ದರಾಮಯ್ಯ ಕೂಡ ಈಗ ಅವನು ಕೂಡ ಬೆಂಬಲಿಸಿ ಬೆಳೆಸಿದ್ರಿ. ಹಾಗೆ ಈ ಬಾ ವರುಣಾ ಕ್ಷೇತ್ರದಿಂದ ನಮ್ಮ ಒಂದು ಪುಣ್ಯ ಏನಂದ್ರೆ ನಮ್ಮ ಸಿದ್ದರಾಮಯ್ಯ ಸಾಹೇಬರು ಎರಡನೇ ಬಾರಿಗೆ ಈ ಕ್ಷೇತ್ರದಿಂದ ಮುಖ್ಯಮಂತ್ರಿ ಆಗಿರೋದು. ಆ ಈ ಕ್ಷೇತ್ರದ ಮುಖ್ಯಮಂತ್ರಿಯಾಗಿ ಹಲವಾರು ಯೋಜನೆಗಳನ್ನ ಅಭಿವೃದ್ಧಿಗಳನ್ನ ಮಾಡಿದ್ದಾರೆ. ಅದರಿಂದ ಅವನ್ನೆಲ್ಲ ಒಳಗೊಂಡು, ಯಾಕೆಂದರೆ ಸಮಯ ಪಾಪ ತಾವೆಲ್ಲ ಬೇಗನೆ ಬಂದಿದ್ರಿ, ಸಮಯ ಬಹಳ ಕಡಿಮೆ ಇದೆ. ಅದರಿಂದ ಅವ್ರು ಕೊಟ್ಟಂಥ ಗ್ಯಾರಂಟಿಯನ್ನು ಮತ್ತೆ ಅವ್ರ ಕೈನ ಬಲಪಡಿಸುವಂಥ ಜವಾಬ್ದಾರಿ ಎಲ್ಲ ನಮ್ಮ ವರುಣಾ ಕ್ಷೇತ್ರದ ಮತದಾರರ ಮೇಲಿದೆ. ಅದರಿಂದ ಬರುವ ಇಪ್ಪತ್ತಾರನೇ ತಾರೀಕು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದ ಹಸ್ತದ ಗುರುತಿಗೆ ಅಭ್ಯರ್ಥಿ ನನ್ನ ಹಸ್ತದ ಗುರುತಿಗೆ ತಾವೆಲ್ಲ ದಯವಿಟ್ಟು ತಮ್ಮ ಅಮೂಲ್ಯವಾದ ಮತವನ್ನು ಕೊಟ್ಟು ನನ್ನ ಗೆಲ್ಲಿಸೋ ಮುಖಾಂತರ ತಮ್ಮನ್ನೆಲ್ಲ ಸೇವೆ ಮಾಡೋಕ್ಕೆ ನನಗೂ ಕೂಡ ಒಂದು ಅವಕಾಶವನ್ನು ಕೊಡಬೇಕು ಅಂತ ತಮ್ಮೆಲ್ಲರೂ ಕೈ ಮುಗಿದು ಕೇಳ್ಕೊತೀನಿ. ಧನ್ಯವಾದಗಳು.
ಕ್ಷೇತ್ರನೇ ಇಲ್ಲ, ಹುಡುಕಾಟ ಮಾಡ್ತಾ ಇದ್ದಾರೆ, ಮಧ್ಯಾಹ್ನಕ್ಕೆ ಕಳಿಸ್ಬಿಡ್ತೀವಿ ಅಂತ ಹೇಳಿ ಇಡೀ ದೇಶದ ಉದ್ದಗಲಕ್ಕೂ ಮಾತಾಡ್ತಾ ಇದ್ರು. ಎಲ್ಲಾ ಶಕ್ತಿಗಳು ಒಟ್ಟಾಗಿದ್ರು, ಸಿದ್ದರಾಮಯ್ಯನವರನ್ನ ಸೋಲಿಸ್ಬೇಕು, ಕ್ಷೇತ್ರನೇ ಇಲ್ಲ ಅಂತ ಅಪಪ್ರಚಾರ ಮಾಡಬೇಕು ಅಂತ ಹೇಳಿ. ಯಾವ ಮಾತಿಗೂ ಎದೆಗುಂದದೆ ವರುಣಾ ಕ್ಷೇತ್ರದ ಕಾರ್ಯಕರ್ತರು, ಮುಖಂಡರು, ವರುಣಾ ಕ್ಷೇತ್ರದ ಮತದಾರರು ಬಂಡೆಯಂತ ನಿಂತು ಎಲ್ಲ ಶಕ್ತಿಯ ಒಗ್ಗಟ್ಟನ್ನ ಛಿದ್ರ ಮಾಡಿ ಐವತ್ತು ಸಾವಿರಕ್ಕೂ ಹೆಚ್ಚು ಬಹುಮತಗಳನ್ನು ಕೊಟ್ಟು ಮತ್ತೊಮ್ಮೆ ಇತಿಹಾಸವನ್ನು ನಿರ್ಮಾಣ ಮಾಡಿದಿರಿ. ಅದಕ್ಕೆ ನಿಮಗೋಸ್ಕರ ಅಭಿನಂದನೆ. ಆ ಕಾರಣಕ್ಕೆ ಸಿದ್ದರಾಮಯ್ಯನವರಿಗೆ, ಯತೀಂದ್ರ ಅವರಿಗೆ, ನನಗೆ ಎಲ್ಲರಿಗೂ ನಿಮ್ಮ ಮೇಲೆ ಪ್ರೀತಿ, ಗೌರವ, ಅಭಿಮಾನ ಹೆಚ್ಚಾಗಿದೆ. ಮತ್ತೊಮ್ಮೆ ಸಿದ್ದರಾಮಯ್ಯನವರ ನಾಯಕತ್ವವನ್ನ, ಅವರ ಶಕ್ತಿಯನ್ನ ಪರೀಕ್ಷೆ ಮಾಡುವಂತ ಕಾಲ ಏಪ್ರಿಲ್ ಇಪ್ಪತ್ತಾರನೇ ತಾರೀಕಿನ ಮುಂದೆ ಇದೆ. ತಾವೆಲ್ಲ ಮತ್ತೊಮ್ಮೆ ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ ಹೇಗೆ ಸವಾಲುಗಳನ್ನು ಸ್ವೀಕಾರ ಮಾಡಿ ಎಲ್ಲ ಕೋಮು ಶಕ್ತಿಯನ್ನ, ಮತೀಯ ಶಕ್ತಿಯನ್ನ, ಹಣಬಲವನ್ನ ಸೋಲಿಸ್ಲಿ, ಅದೇ ರೀತಿಯಲ್ಲಿ ಈ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯನ್ನ ಸುನೀಲ್ ಬೋಸ್ರವರನ್ನು ಗೆಲ್ಲಿಸೋದ್ರ ಮುಖಾಂತರ ಮತ್ತೊಮ್ಮೆ ತಮ್ಮ ಶಕ್ತಿಯನ್ನ ನಮ್ಮ ನಾಯಕರಾದಂತಹ ಸನ್ಮಾನ್ಯ ಸಿದ್ದರಾಮಯ್ಯನವರ ನಾಯಕತ್ವಕ್ಕೆ ನೀಡಿ ಸಿದ್ದರಾಮಯ್ಯನವರು ವರುಣಾ ಕ್ಷೇತ್ರ ಬಂಡೆಯಂತೆ ಸದಾಕಾಲ ಇದೆ ಅನ್ನೋದನ್ನು ನಿರೂಪಣೆ ಮಾಡಿ ಈ ಒಂದು ಚುನಾವಣೆಯಲ್ಲಿ ವರುಣಾ ಕ್ಷೇತ್ರದಿಂದ ಕನಿಷ್ಠ ಐವತ್ತು ಸಾವಿರಕ್ಕೂ ಹೆಚ್ಚು ಮತಗಳು ಬರತಕ್ಕಂತ ತೀರ್ಮಾನವನ್ನು ಮಾಡಬೇಕು. ಇದರ ಹಗಲು ರಾತ್ರಿ ನಮ್ಮ ಯತೀಂದ್ರರವರು ಇಡೀ ರಾಜ್ಯ ಒಂದ್ ಕಡೆ ಆದ್ರೆ ವರುಣಾ ಕ್ಷೇತ್ರನೇ ಒಂದ್ ಕಡೆ ವರುಣ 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 ಅಂತ ಹೇಳ್ತಾ ಇರ್ತಾರೆ. ಅದೇ ರೀತಿಯಲ್ಲಿ ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ಕೂಡ ಅಪಾರವಾದಂತಹ ಪ್ರೀತಿ, ಗೌರವ, ವಿಶ್ವಾಸ, ಸಂಪೂರ್ಣವಾದಂತಹ ನಂಬಿಕೆ, ಭರವಸೆಯನ್ನು ನಿಮ್ಮ ಮೇಲೆ ಇಟ್ಟಿದ್ದಾರೆ. ನಿಮ್ಮನ್ನು ನಂಬಿ ರಾಜ್ಯದಲ್ಲಿ ರಾಜಕೀಯವನ್ನು ಮಾಡ್ತಾ ಇದ್ದಾರೆ. ನೀವು ನಂಬಿಕೆಯನ್ನ, ಅವರ ನಂಬಿಕೆ, ನಮ್ಮೆಲ್ಲರ ನಂಬಿಕೆಯನ್ನ ಹುಸಿ ಮಾಡಿಲ್ಲ. ಈ ಚುನಾವಣೆ ಕೋಮುವಾದ ಮತ್ತು ಪ್ರಜಾಪ್ರಭುತ್ವದ ನಡುವಿನ ಸವಾಲಿನ ಚುನಾವಣೆ. ಕೋಮುವಾದವನ್ನು ಅಳಿಸಿ, ಪ್ರಜಾಪ್ರಭುತ್ವವನ್ನು ಉಳಿಸಿ, ಸಂವಿಧಾನವನ್ನು ರಕ್ಷಣೆ ಮಾಡ್ತಕ್ಕಂಥ ತೀರ್ಮಾನ ಆಗ್ಬೇಕಾದ್ರೆ ಬಿಜೆಪಿ ಸೋತು ಕಾಂಗ್ರೆಸ್ ಗೆಲ್ತಕ್ಕಂಥ ಕೆಲಸದಲ್ಲಿ ನಿಮ್ಮ ಕೊಡುಗೆ, ನಿಮ್ಮ ದುಡಿಮೆ ಮತ್ತು ನಿಮ್ಮ ಬೆಂಬಲ ಅಮೂಲ್ಯವಾದದ್ದು. ಸದಾಕಾಲ ಬೆಂಬಲವನ್ನು.
ನೀಡಿರ್ತಕ್ಕಂಥ ವರುಣಾ ಕ್ಷೇತ್ರದ ಸಮಸ್ತ ಮತದಾರರು ಮತ್ತು ನಮ್ಮ ಎಲ್ಲ ಕಾರ್ಯಕರ್ತರು ಮತ್ತೊಮ್ಮೆ ಕಾಂಗ್ರೆಸ್ ಪಕ್ಷ ಅತ್ಯಧಿಕ ಮತವನ್ನು ವರುಣಾ ಕ್ಷೇತ್ರದಲ್ಲಿ ಗಳಿಸುವಂತೆ ತಾವು ಆಶೀರ್ವಾದ ಮಾಡಬೇಕು, ನಮ್ಮ ನಾಯಕರಿಗೆ ಬೆಂಬಲವನ್ನು ಕೊಡಬೇಕು, ಕಾಂಗ್ರೆಸ್ ಪಕ್ಷವನ್ನು ಗೆಲ್ಲಿಸಬೇಕು ಅಂತ ಹೇಳಿ ತಮ್ಮೆಲ್ಲರಲ್ಲಿ ಕಳಕಳಿಯಿಂದ ಪ್ರಾರ್ಥನೆ ಮಾಡಿ ನನ್ನ ಮಾತನ್ನು ಮುಕ್ತಾಯ ಮಾಡ್ತೇನೆ. ನಮಸ್ಕಾರ.
ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಶಾಸಕ ಮಿತ್ರರೇ, ಮಾಜಿ ಶಾಸಕರುಗಳೇ, ಮಾಜಿ ಸಂಸತ್ ಸದಸ್ಯರೇ, ಮಹಿಳಾ ಕಾಂಗ್ರೆಸ್ಸಿನ ಅಧ್ಯಕ್ಷಣೆಯಾದಂಥ ಶ್ರೀಮತಿ ಪುಷ್ಪಾ ಅವರೇ, ನಮ್ಮ ಮಂಗಳೂರಿನಿಂದ ಬಂದಿರತಕ್ಕಂಥ ಮಾಜಿ ಮೇಲ್ಮನೆಯ ಸದಸ್ಯರಾದಂಥ ಐವಾನ್ ಡಿಸೌಜ ಅವರೇ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಕಾಂಗ್ರೆಸ್ಸಿನ ಮುಖಂಡರುಗಳೇ, ಇಪ್ಪತ್ತೆಂಟು ಗೆದ್ದುಬಿಟ್ಟಿವಿ ಅಂತ ಹೇಳಿ ಬಿಜೆಪಿಯವರು ಜೆ ಡಿ ಎಸ್ ಅವರು ಹೇಳ್ತಾರೆ. ಇದೇ ದೇವೇಗೌಡರು, ಬಿಜೆಪಿ ಒಂದು ಕೋಮುವಾದಿ ಪಕ್ಷ, ಕೋಮುವಾದಿ ಪಕ್ಷ, ಯಾವ ಕಾರಣಕ್ಕೂ ಕೂಡ ಬಿಜೆಪಿ ಜೊತೆ ಸೇರಲ್ಲ. ನಾನೇನಾದ್ರೂ ಮುಂದಿನ ಜನ್ಮ ಅಂತ ಅನ್ನೋದೇನಾದ್ರು ಇದ್ರೆ ಮುಂದಿನ ಜನ್ಮದಲ್ಲಿ ಮುಸ್ಲಿಂ ಆಗ್ಬಿಡ್ತೀನಿ ನಾನು. ಯಾರು ಹೇಳಿದ್ರು ಇದನ್ನ? ನಾನು ಹೇಳೋದಲ್ಲ, ದೇವೇಗೌಡ, ಈ ದೇಶದ ಮಾಜಿ ಪ್ರಧಾನಿ. ಇದನ್ನು ಹೇಳಿದ್ರೆ ಸಿದ್ದರಾಮಯ್ಯನಿಗೆ ಗರ್ವ ಬರ್ತದೆ, ಸಿದ್ದರಾಮಯ್ಯನಿಗೆ ಗರ್ವ ಬಂದ್ಬಿಟ್ಟಿದೆ. ಸಿದ್ದರಾಮಯ್ಯನಿಗೆ ಶಬ್ದ ಮಾಡ್ತಾ ಇದ್ದೀನಿ ಇವತ್ತು, ಅವರ ಗರ್ವ ಭಂಗವನ್ನ ಮಾಡ್ತೇನೆ. ನನ್ನ ಗರ್ವ, ನಾನು ಹೇಳಿದೆ ಅದಕ್ಕೆ ನನ್ನ ಗರ್ವನೇ ಇಲ್ಲಪ್ಪ, ಭಂಗ ಏನ್ ಮಾಡ್ತಾರೆ ದೇವೇಗೌಡರು? ಗರ್ವ ಇದ್ರೆ ತಾನೇ ಭಂಗ ಮಾಡೋದು. ಗರ್ವನೇ ಇಲ್ಲ ನನಗೆ, ಸತ್ಯ ಹೇಳ್ತಾ ಇದ್ದೀನಿ. ಅವ್ರು ಹೇಳಿದ್ರು, ಈ ದೇಶದಲ್ಲಿ ಏನಾದರೂ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಈ ದೇಶದಲ್ಲಿ ಏನಾದರೂ ನರೇಂದ್ರ ಮೋದಿ ಅವರು ಮಂತ್ರಿ ಮತ್ತೆ ಆಗ್ಬಿಟ್ರೆ ನಾನು ಈ ದೇಶನೇ ಬಿಟ್ಬಿಡ್ತೀನಿ. ಈಗ ನನಗೂ ನರೇಂದ್ರ ಮೋದಿ ಅವ್ರಿಗೂ ಅವಿನಾವ ಭಾವ ಸಂಬಂಧ. ನನಗೂ ನರೇಂದ್ರ ಮೋದಿ ಅವ್ರಿಗೂ ಅವಿನಾವ ಭಾವ ಸಂಬಂಧ. ಏನ್ ಮಾತಾಡ್ತೀವಿ, ಏನ್ ಹೇಳಿರ್ತೀವಿ ಹಿಂದೆ, ಈಗೇನ್ ಮಾಡ್ಬೇಕು, ಈಗೇನ್ ಯಾವ ರೀತಿ ನಾನು ಹೇಳ್ಬೇಕು ಇರ್ಬೇಕಲ್ಲ. ತೊಂಬತ್ತೆರಡು ವರ್ಷ ನಾವು ಒಂದೇ ವರ್ಷ ಏಳು ವರ್ಷ. ಈಗ ಬಿಜೆಪಿಗೆ ಅವ್ರ ಅಳಿಯನ್ನೇ ಕಳಿಸ್ಬಿಟ್ಟವ್ರೆ ಅಂತೆ. ಅವ್ರ ಅಳಿಯ ಮಂಜುನಾಥ್ ಅಂತ ರಿಟೈರ್ಡ್ ಡಾಕ್ಟರ್, ಅವ್ರನ್ನ ಇಲ್ಲಿ ಟಿಕೆಟ್ ಕೊಡಲ್ವಲ್ಲ, ಜೆ ಡಿ ಎಸ್ ಅಲಯನ್ಸ್ ನಲ್ಲಿ ಟಿಕೆಟ್ ಕೊಡಲ್ಲ ಅಂತ ಏ ನೀ ಬಿಜೆಪಿಗೆ ನಿಂತ್ಕೊಳ್ಳ ಅಂತ ಕಳಿಸ್ಬಿಟ್ಟವ್ರೆ. ಈಗ ಅಳಿನೋ ದೇವೇಗೌಡರು ಬೇರೆ ಬೇರೆ ಆಗಿದಾರ. ಯಾಕಪ್ಪ ಈ ನಾಟಕ, ಯಾಕಪ್ಪ ಈ ನಾಟಕ? ಏನಪ್ಪ ವೆಂಕಟೇಶ ಹೇಳ್ಬೇಕು ಇದನ್ನ, ನಾಟಕ ನಾಟಕ. ಇದನ್ನ ಹೇಳಿದ್ರೆ ಸಿದ್ದರಾಮಯ್ಯನ ಗರ್ವಭಂಗ ಮಾಡ್ತೀನಿ. ನಾನು ಅವೆಲ್ಲ ಹೇಳಕ್ ಹೋಗಲ್ಲ. ದೇವೇಗೌಡರು ಪಾಪ ಮಾತು ಎತ್ತಿದ್ರೆ ಎಲ್ಲಿದೆ ಜನತಾದಳ, ನಾನು ಎಲ್ಲಿದೆ ಜನತಾದಳ ಅಂತ ಹೇಳಲಿಲ್ಲ. ಬಿಜೆಪಿಯವರು ಇದರಲ್ಲಿ ಅಪವಿತ್ರ ಅಪವಿತ್ರ ಹೊಂದಾಣಿಕೆ ಮಾಡ್ಕೊಂಡಿದ್ದಾರೆ. ಅಪವಿತ್ರ ಅನ್ಹೋಲಿ ಅಲಯನ್ಸ್, ಇಂಗ್ಲಿಷ್ ಅನ್ಹೋಲಿ ಅಲಯನ್ಸ್ ಮಾಡ್ಕೊಂಡಿದ್ದಾರೆ. ಇದು ತಪ್ಪ, ಇದು ಸತ್ಯ ಅಲ್ವಾ? ಇದು ಅಸತ್ಯನಾ? ಆ? ನೀವು ತಿಳ್ಕೋಬೇಕು ಅಷ್ಟೇ. ಇದು ಹೇಳಿದ್ರೆ ಏನ್ ದೇವೇಗೌಡರು ನಮ್ಮ ಕಡೆ ಹಳ್ಳಿನಲ್ಲಿ ಒಂದು ಗಾದೆ ಇದೆ, ಇದ್ದದ್ ಇದ್ದಂಗೆ ಹೇಳಿದ್ರೆ ಏನ್ರಿ ಪಟೇಲ್ರೆ ಎದ್ದು ಬಂದು ಎಳಗೋದಾಗಿ ಏನು ನೋಡಿ. ಈಗ ನಮಗೆ ಒದೆಯಕ್ ಶುರು ಮಾಡ್ಕೊಬಿಟ್ರು. ಈ ಒದೆಯ ತಪ್ಪಿಸ್ಬೇಕಾದ್ರೆ ಯಾರಪ್ಪ ಏನ್ ಮಾಡ್ಬೇಕ್ರಿ ನೀವು? ಆ ಸುನೀಲ್ ಬೋಸನ್ನ ಗೆಲ್ಲಿಸ್ಬೇಕು. ಗೆಲ್ಲಿಸ್ತೀರಿ ಅಲ್ವಾ? ಆ ಗೆಲ್ಲಿಸ್ತೀರಿ ಅಲ್ವಾ? ಸುನೀಲ್ ಬೋಸ್ ಮಹಾದೇವಪ್ಪನವ್ರ ಮಗ, ಎಚ್ ಸಿ ಮಹಾದೇವಪ್ಪನವ್ರ ಮಗ, ಅವರು ಕೂಡ ಈ ಕ್ಷೇತ್ರದಲ್ಲಿ ಎಂ ಎಲ್ ಎ ಆಗಿದ್ದವರು ಅಲ್ವಾ?
ಆಮೇಲೆ ನಾನು ಮೂರು ಸಾರಿ ಎಂ ಎಲ್ ಎ ಆಗಿದ್ದೆ, ಯತೀಂದ್ರ ಒಮ್ಮೆ ಎಂ ಎಲ್ ಎ ಆಗಿದ್ದೆ, ಹೌದಲ್ಲ? ಆ ಹೋದ್ ಸಾರಿ ಏನಾಯ್ತು, ಯತೀಂದ್ರ ಐವತ್ತೆಂಟು ಸಾವಿರ ಲೀಡ್ನಲ್ಲಿ ಗೆದ್ದಿದ್ರು ಎರಡ್ ಸಾವಿರದ ಹದಿಮೂರರಲ್ಲಿ, ಹದಿನೆಂಟರಲ್ಲಿ, ಹತ್ತೊಂಬ ಹದಿನೆಂಟರಲ್ಲಿ ಸಾರಿ ಹದಿನೆಂಟರಲ್ಲಿ ಎರಡು ಐವತ್ತೆಂಟು ಸಾವಿರ ಲೀಡ್ನಲ್ಲಿ. ಆದ್ರೆ ಹತ್ತೊಂಬತ್ತರಲ್ಲಿ ನಮ್ಮ ಲೀಡು ಒಂಬತ್ತು ಸಾವಿರ. ಪಾಪ ಧ್ರುವನಾರಾಯಣ್ ಸೋತದು ಬರೀ ಎರಡ್ ಸಾವಿರದ ಎಂಟುನೂರು ಸಾವಿರದ ಎಂಟುನೂರ ಹದಿನೇಳು ಓಟ್ರಲ್ಲಿ ಸೋತು ಅಲ್ವಾ? ಅದಾಗಬಾರ್ದು ಅಲ್ವಾ? ಆ ಇನ್ನೊಂದು ಮೂರು ಸಾವಿರ ಲೀಡ್ ಕೊಟ್ಟಿದ್ರೆ ಧ್ರುವನಾರಾಯಣ ಗೆದ್ದು ಬಿಡ್ತಿದ್ರಲ್ವಾ? ಈ ಸಾರಿ ನನಗೆ ಅಸೆಂಬ್ಲಿನಲ್ಲಿ ನಲವತ್ತೆಂಟು ಸಾವಿರ ಲೀಡ್ ಕೊಟ್ಟು ಗೆಲ್ಸಿದ್ದೀರಿ. ಈಗ ಅಷ್ಟೇ ಕೊಡ್ಬೇಕಾ, ಅದಕ್ಕೆ ಜಾಸ್ತಿ ಕೊಡ್ಬೇಕಾ? ನೀವು ಜಾಸ್ತಿ ಕೊಡ್ಬೇಕಾ, ಅಷ್ಟೇ ಕೊಡ್ಬೇಕಾ? ಐವತ್ತು ಅರವತ್ತು ಸಾವಿರ ಲೀಡ್ ವರುಣಾ ಕ್ಷೇತ್ರದಿಂದ ನಾನು ಮಾದೇವಪ್ಪನ ಪರಿಚಯ, ನಾನು ನಿಮ್ಮ ಪ್ರತಿನಿಧಿ, ಯತೀಂದ್ರ ಮಾಜಿ ಎಂ ಎಲ್ ಎ, ನಾವೆಲ್ಲ ಇರುವಾಗ ಅರವತ್ತು ಸಾವಿರ ಲೀಡ್ ಬರ್ಬೇಕಲ್ವಾ ಪಟೇಲ್ರೆ? ಆ ಆ ನೀವೆಲ್ಲ ಅರವತ್ತು ಸಾವಿರ ಲೀಡ್ ಕೊಟ್ರೆ ನನಗೆ ಸಂತೋಷ ಆಗ್ತದೆ. ನನ್ನನ್ನ ಯಾರು ಕೂಡ ಮುಟ್ಟಕ್ಕಾಗಲ್ಲ. ನಾನು ಇರ್ಬೇಕಾ ಬೇಡ? ಅದರಿಂದ ನಾನು ನಿಮ್ಮಲ್ಲಿ ಎಲ್ಲರಲ್ಲಿ ಕೈ ಜೋಡಿಸಿ ನಾನು ಭಾಷಣ ಹೆಚ್ಚು ಮಾತಾಡಬೇಕು ಅಂತ ಅನ್ಕೊಂಡಿದ್ರು ಕೂಡ ಕೇಂದ್ರ ಸರ್ಕಾರದ ನರೇಂದ್ರ ಮೋದಿ ಅವರು ಏನೇನು ಮಾಡಿದ್ದಾರೆ ಈ ದೇಶದಲ್ಲಿ ಅವೆಲ್ಲ ಫೇಲ್ಯೂರ್ಸ್ನೆಲ್ಲ, ಅವರ ವಿಫಲತೆಯನ್ನ ತಿಳಿಸ್ಬೇಕು ನಿಮಗೆ ಅಂತಂದ್ರು ಕೂಡ ಸಮಯದ ಅಭಾವದಿಂದ ನಾನು ಆ ಆ ಗೆದ್ದಾದ್ಮೇಲೆ ನಿಮ್ಗೆ thanks ಹೇಳಕ್ ಬರ್ತೀನಿ ನಾನು. ಆಮೇಲೆ ಇವರು ನಾಮಪತ್ರನ ಮೂರನೇ ತಾರೀಕು ಹಾಕ್ತಾ ಇದ್ದಾರೆ, ಅವತ್ತು ನಾನು ಬರ್ತೀನಿ. ಇವರು ಚಾಮರಾಜನಗರದಲ್ಲಿ ನಾಮಪತ್ರ ಹಾಕ್ತಾರೆ. ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದವರು ಅಲ್ಲಿ ಮೈಸೂರಿನಲ್ಲಿ ನಾಮಪತ್ರ ಹಾಕ್ತಾರೆ. ನೀವು ಚಾಮರಾಜನಗರಕ್ಕೆ ಬರಬೇಕು, ಬರ್ತೀರಿ ಅಲ್ವಾ? ಚಾಮರಾಜನಗರಕ್ಕೆ ಬರಬೇಕು, ಹೆಚ್ಚು ಜನ ಬರ್ರಿ ಅಂತೇಳಿ ನಿಮ್ಮಲ್ಲಿ ಮನವಿಯನ್ನು ಮಾಡಲಿಕ್ಕೆ ಬಯಸ್ತೇನೆ. ಈಗಾಗಲೇ ನಮ್ಮ ಸುನಿಲ್ ಬೋಸ್ ಸುನಿಲ್ ಬೋಸ್ ಹೊಸಬ ನಿಮ್ಗೆ, ಆ ಅವ್ರ ಪರಿಚಯ ಮಾಡ್ಬೇಕಾ? ಮಹಾದೇವಪ್ಪನವರ ಸುಪುತ್ರ. ಆ? ನಾನು, ಮಹಾದೇವಪ್ಪ, ಯತೀಂದ್ರ ನಾವೆಲ್ಲ ನಿಮ್ ಪರವಾಗಿದ್ದೀವಿ ಅಲ್ವಾ? ಅದರಿಂದ ಯಾರು ನಿಮ್ ಪರವಾಗಿದ್ದಾರೆ ಅವ್ರಿಗೆ ನೀವು ಆಶೀರ್ವಾದ ಮಾಡಿ ಅಲ್ವಾ? ಅರವತ್ತು ಸಾವಿರ ಎಲ್ಲ ಕೈ ಎತ್ತಿ ನೋಡೋಣ. ಏ ಕೈ ಎತ್ತರೆಯ. ಹಾ, ನೀವು ಓಟ್ ಹಾಕೋದ್ರ ಜೊತೆಗೆ ನಿಮ್ಮ ಮನೆಯವರಿಗೆ, ಅಕ್ಕಪಕ್ಕದವರಿಗೆ, ನಿಮ್ಗೆ ಗೊತ್ತಿರೋರಿಗೆ, ನಿಮ್ ಪರಿಚಯ ಇರೋರಿಗೆ, ನಿಮ್ ಮಾತು ಕೇಳೋರಿಗೆ ಎಲ್ರಿಗೂ ಹೇಳಿ ಸುನಿಲ್ ಬೋಸ್ ಅವರಿಗೆ ಆಶೀರ್ವಾದವನ್ನು ಮಾಡಬೇಕು. ಮಾಡ್ತೀರಿ ಅಲ್ವಾ? ನಿಮ್ಮೆಲ್ರಿಗೂ ನಮಸ್ಕಾರ.